ಹಾಯ್ ಎಲ್ರಿಗೂ ನಮಸ್ಕಾರ. ಪೂರಿಯಲ್ಲಿ ತುಂಬ ವೆರೈಟೀಸ್ ನೀವು ಟ್ರೈ ಮಾಡಿರ್ತೀರ ಅನಿಸುತ್ತೆ ಈಗ ಆಲ್ರೆಡಿ. ಈ ಥರ ಯೂನಿಕ್ಕಾಗಿ ಯಾವತ್ತಾದರೂ ಟೊಮೆಟೊ ಪೂರಿನ ಟ್ರೈ ಮಾಡಿದ್ದೀರಾ? ಹಾಗಿದ್ದರೆ ಇವತ್ತು ಈ ವಿಡಿಯೋನ ನೋಡಿ ಯೂನಿಕ್ಕಾಗಿ ಟೊಮೆಟೊ ಪೂರಿನ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿದೆ, ಕ್ರಿಸ್ಪಿಯಾಗಿ ಬರುತ್ತೆ, ಹಾಗೆ ಹುಳಿ ಹುಳಿಯಾಗಿ ತಿನ್ನೋಕ್ಕೂ ತುಂಬಾ ಚೆನ್ನಾಗಿದೆ. ನೀವು ಎಷ್ಟೊತ್ತಿಟ್ಟರೂ ಈ ಪೂರಿ ಅನ್ನೋದು ಸಾಫ್ಟ್ ಆಗಲ್ಲ, ಅಷ್ಟು ಕ್ರಿಸ್ಪಿಯಾಗಿಯೇ ಇರುತ್ತೆ. ಮಾಡೋದನ್ನು ತುಂಬಾ ಸುಲಭ, ಟೈಮ್ ಕೂಡ ಇದು ಎಕ್ಸ್ಟ್ರಾ ತೊಗೊಳ್ಳಲ್ಲ. ಈ ಥರ ಪೂರಿನ ಒಮ್ಮೆ ಟ್ರೈ ಮಾಡಿ ನೋಡಿ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ಹಾಗೆ ನಾನು ಈ ಪೂರಿಗಳನ್ನೆಲ್ಲ ಗೋಧಿ ಹಿಟ್ಟಿಂದಾನೇ ಮಾಡಿರೋದು, ಮೈದಾ ಹಿಟ್ಟನ್ನ ಯೂಸ್ ಮಾಡಿ ಮಾಡಿಲ್ಲ. ಜೊತೆಗೆ ಹೋಟೆಲ್ನಲ್ಲಿ ತಿಂದಿರ್ತೀರಲ್ವ ಮಸಾಲ ಆಲೂ, ಆ ಪಲ್ಯನ ಮಾಡಿದ್ದೀನಿ. ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಈ ಪೂರಿನ ಮಾಡೋಕ್ಕೆ ಒಂದು ನಾಲ್ಕು ಟೊಮೆಟೊನ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ಅರ್ಧ ಭಾಗದಲ್ಲಿ. ಅದನ್ನು ನೀರಿನಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಸಿಪ್ಪೆ ಸ್ವಲ್ಪ ಬಿಚ್ಕೊಳ್ಬೇಕು, ಅಲ್ಲಿವರೆಗೂ ಇದನ್ನು ನೀವು ಕುದಿಸ್ಕೊಂಡ್ರೆ ಸಾಕು. ನೋಡಿ ಇಲ್ಲಿ ಚೆನ್ನಾಗಿ ಎಲ್ಲ ಟೊಮೆಟೊ ಕುದ್ ಕುದ್ದಿದೆ, ಬೆಂದಿದೆ. ಅದನ್ನು ನಾನು ಫ್ಲೇಮ್ನ ಆಫ್ ಮಾಡಿಕೊಂಡು ಟೊಮೆಟೊನೆಲ್ಲ ತೆಗೆದು ಸೈಡಲ್ಲಿ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಅದ್ರ ಮೇಲೆ ಇರೋ ಸಿಪ್ಪೆನೆಲ್ಲ ತೆಗೆದು ಇದನ್ನು ಫೈನ್ ಪ್ಯೂರಿಯಾಗಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಅರ್ಧ ಭಾಗ ಕಟ್ ಮಾಡ್ಕೊಂಡಿದ್ದಕ್ಕೆ ಬೇಗ ಚೆನ್ನಾಗಿ ಬೆಂದ್ಬಿಟ್ಟಿದೆ. ಟೊಮೆಟೊ ಕೂಡ ಸಿಪ್ಪೆ ಕೂಡ ಈಸಿಯಾಗಿ ಬರ್ತಾ ಇದೆ. ಇದ್ರ ಜೊತೆಗೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪೌಡರ್ ಹಾಕ್ಕೊಂಡಿದ್ದೀನಿ, ಕಲರ್ ಅನ್ನೋದು ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೆ. ಇನ್ನೂ ಪೂರಿ ಕಲರ್ ಚೆನ್ನಾಗಿ ಬರಬೇಕು ಅಂದರೆ ಟೊಮೆಟೊ ಫುಲ್ ಕಲರ್ಫುಲ್ ಆಗಿರುವಂಥ ಟೊಮೆಟೊ ತೊಗೊಂಡ್ರೆ ಪೂರಿ ಕಲರ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ಯಾವುದೇ ಥರ ಅದರಲ್ಲಿ ಪೂರಿ ಸಿಪ್ಪೆ ಆಗಲಿ ಬೀಜ ಆಗಲಿ ಇಲ್ಲದೆ ಇರೋ ಥರ ಚೆನ್ನಾಗಿ ಫೈನಾಗಿ ಪ್ಯೂರಿ ಮಾಡ್ಕೊಳ್ಳಿ. ಅದಾದಮೇಲೆ ಇದರಲ್ಲಿ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕಿದ್ದೀನಿ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಜ್ವೈನ್ ತೊಗೊಂಡಿದ್ದೀನಿ, ಅದನ್ನು ರಬ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ, ಡೈಜೆಷನ್ ಚೆನ್ನಾಗಾಗುತ್ತೆ ಅಂತ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಇಂಗು ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾವು ಊಟ ಮಾಡ್ತೀವಲ್ವ ಅದೇ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಪ್ಯೂರಿ ಮಾತ್ರ ತುಂಬಾ ಫೈನ್ ಆಗಿರಬೇಕು, ಅದರಲ್ಲಿ ಯಾವುದೇ ಥರ ಏನೂ ಇರಬಾರ್ದು. ಒಂದು ವೇಳೆ ಸಿಪ್ಪೆ ಹಂಗೆ ಏನಾದರೂ ಇತ್ತು ಅಂದರೆ ಅದನ್ನು ಸ್ಟ್ರೈನ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಇನ್ನೂ ಎರಡು ಸಲ ಮಿಕ್ಸಿ ಮಾಡ್ಕೊಳ್ಳಿ. ತುಂಬ ಫೈನ್ ಆಗಿರಬೇಕು ಪೂರಿ ಮಾಡಬೇಕಾದ್ರೆ. ಹಾಗೆ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಚಿರೋಟಿ ರವೆ ತೊಗೊಳ್ತಾ ಇದ್ದೀನಿ. ಒಂದು ವೇಳೆ ಚಿರೋಟಿ ರವೆ ಇಲ್ಲ ಅಂದರೆ ಸೂಜಿ ರವಾನೆ ನೀವು ಏನು ಮಾಡಿ ಒಂದೆರಡು ಸುತ್ತು ಮಿಕ್ಸಿಯಲ್ಲಿ ಸುತ್ತಿದ್ರೆ ಸ್ವಲ್ಪ ಫೈನ್ ಆಗುತ್ತೆ. ಅದೇ ರವಾನೆ ನೀವು ಇಲ್ಲಿ ಹಾಕ್ಕೊಳ್ಬೋದು. ಅದನ್ನು ಪ್ಯೂರಿಗೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಒಂದು ಸ್ವಲ್ಪ ರವೆ ಅನ್ನೋದು ಹರಳಲಿ ಅಂತ. ಅದಾದಮೇಲೆ ಇದಕ್ಕೆ ನಾನು ಈ ಅರ್ಧ ಕಪ್ಪಷ್ಟು ಏನು ಸೂಜಿ ರವೆ ತೊಗೊಳ್ತಾ ಇದ್ದೀನಿ, ಎರಡು ಕಪ್ಪಷ್ಟು ನಾನು ಗೋಧಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಒಮ್ಮೆಟ್ಟಿಗೆ ಹಾಕ್ಕೊಳತಿದ್ರೆ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಮಿಕ್ಸ್ ಮಾಡ್ತಾ ಮಾಡ್ತಾ ನೀವು ಹಾಕ್ಕೊಳ್ಬೋದು. ಹಾಗೆ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ನೀವು ಅದರ ಮೇಲೆ ಕ್ವಾಂಟಿಟಿ ವೈಸು ಟೊಮೆಟೊನ ನೀವು ಇಲ್ಲಿ ಕುದಿಸ್ಕೊಳ್ಬೋದು. ಹೆಚ್ಚು ಜನ ಇತ್ತು ಅಂದರೆ ನೀವು ಟೊಮೆಟೊನ ಜಾಸ್ತಿ ಹೆಚ್ಚು ಕುದಿಸ್ಕೊಂಡು ಪ್ಯೂರಿ ಮಾಡ್ಕೊಳ್ಬೋದು. ಹಾಗೆ ಹಿಟ್ಟು ಕೂಡ ಜಾಸ್ತಿ ಹಿಡಿಯುತ್ತೆ.
ಹಿಟ್ಟು ಕಲಿಸ್ಬೇಕಾದ್ರೆ ಮಾತ್ರ ನೆನಪಿನಲ್ಲಿಡಿ, ಈ ಪ್ಯೂರಿಯಲ್ಲಿ ಯಾವುದೇ ಥರ ನೀರು ಹಾಕೊಳ್ಳೋಕೆ ಹೋಗಬೇಡಿ. ಹಾಗೆ ಹಿಟ್ಟು ಹಾಕ್ತಾ ಹಾಕ್ತಾ ಗಟ್ಟಿಯಾಗಿ ನಾದ್ಕೊಳ್ಬೇಕು. ಪೂರಿ ಮಾಡಬೇಕಾದ್ರೆ ಹಿಟ್ಟು ಎಷ್ಟು ಗಟ್ಟಿಯಾಗಿರುತ್ತೋ ಅಷ್ಟು ಪೂರಿ ಕ್ರಿಸ್ಪಿಯಾಗಿ ನಿಮಗೆ ಉಬ್ಬಿ ಬರುತ್ತೆ ಕಂಪ್ಲೀಟಾಗಿ. ಸಾಫ್ಟಾಗಿತ್ತು ಅಂದರೆ ಏನಾಗುತ್ತೆ, ಪೂರಿ ಅನ್ನೋದು ಉಬ್ಬಿ ಬರಲ್ಲ. ಹಾಗಾಗಿ ಗಟ್ಟಿಯಾಗಿಯೇ ನೀವು ಚೆನ್ನಾಗಿ ನಾದ್ಕೊಳ್ಳಿ. ಎಷ್ಟು ಹಿಡಿಯುತ್ತೋ ನೋಡಿ. ನನಗೆ ಟೋಟಲಿ ಎರಡೂವರೆ ಕಪ್ಪಷ್ಟು ಗೋಧಿ ಹಿಟ್ಟು ಹಿಡಿದಿದೆ. ಹಿಟ್ಟು ಚೆನ್ನಾಗಿ ಅದರಲ್ಲಿರೋ ರವೆ ಅರಳಬೇಕು. ಹಾಗಾಗಿ ಒಂದು ಹತ್ತು ನಿಮಿಷ ಚೆನ್ನಾಗಿ ನೆನೆಯೋಕೆ ಬಿಡೋಣ. ಇಲ್ಲಿ ಒಂದು ಬೌಲ್ಗೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಶಿನ, ಒಂದು ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪೌಡರು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರು, ಹಾಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ ಪೌಡರ್ ತೊಗೊಳ್ತಾ ಇದ್ದೀನಿ. ಇವೆಲ್ಲನೂ ಒಂದು ಕಾಲು ಕಪ್ಪಷ್ಟು ನೀರು ಹಾಕಿ ಈ ಎಲ್ಲ ಮಸಾಲ ಚೆನ್ನಾಗಿ ಅರಳಬೇಕು. ಹಾಗಾಗಿ ನೀರಿನಲ್ಲಿ ನೆನೆಯೋಕೆ ಇಡ್ತಾ ಇದ್ದೀನಿ. ಇವಾಗ ನಾನು ಏನು ಮಾಡ್ತಾ ಇದ್ದೀನಿ, ದಹಿ ಆಲೂಗೆ ಇದೇ ಮೇನ್ ಮಸಾಲ, ಇದು ಚೆನ್ನಾಗಿ ನೆನಿಬೇಕು. ಇದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಇಲ್ಲಿ ಒಂದು ಕಡಾಯಿಗೆ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ತಾ ಇದ್ದೀನಿ. ಒಗ್ಗರಣೆಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಸಾಸಿವೆ, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕೊಳ್ತಾ ಇದ್ದೀನಿ. ಯಾವುದೇ ಅಡುಗೆಗಾಗಲಿ ಹಿಂಗೆ ಹಾಕೋದ್ರಿಂದ ಟೇಸ್ಟ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಹಿಂಗನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಕರಿಬೇವು ಕೂಡ ಹಾಕೊಳ್ತಾ ಇದ್ದೀನಿ. ಒಂದು ಚಿಕ್ಕ ಒಣಮೆಣಸಿನ್ಕಾಯಿ ಕೂಡ ಹಾಕೊಂಡಿದ್ದೀನಿ ಇದಕ್ಕೆ. ಹಾಗೆ ಇದ್ರ ಜೊತೆಗೆ ನೀವು ಹಸಿಮೆಣಸಿನ್ಕಾಯಿ ಕೂಡ ಸೀಳಿ ಹಾಕೊಳ್ಬೋದು. ನಾವೇನು ಮಸಾಲ ಪ್ಯೂರಿ ಮಾಡಿ ಇಟ್ಕೊಂಡಿದ್ವಲ್ವ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲಿನೇ ಮಿಕ್ಸ್ ಮಾಡ್ಕೊಳ್ಬೇಕು, ತೀರಾ ಹೈ ಫ್ಲೇಮಲ್ಲಿ ಇಟ್ಕೊಳ್ಬೇಡಿ, ಮಸಾಲೆ ಎಲ್ಲ ಸುಟ್ಟೋಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ನಾನು ಒಂದು ನಾಲ್ಕು ಆಲೂಗಡ್ಡೆನ ಮುಂಚೆನೇ ಬಾಯ್ಲ್ ಮಾಡಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಸ್ವಲ್ಪ ಗಟ್ಟಿ ಅನಿಸುತ್ತಲ್ವ, ಇದು ಸ್ವಲ್ಪ ಗ್ರೇವಿ ಥರ ಇದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಅರ್ಧ ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನೋಡಿ ಕನ್ಸಿಸ್ಟೆನ್ಸಿನ ಸೆಟ್ ಮಾಡ್ಕೊಳ್ಳಿ. ಆಲೂಗಡ್ಡೆ ಒಂದು ಸ್ವಲ್ಪ ನೀರು ಚೆನ್ನಾಗಿಯೇ ಇಟ್ಕೊಳ್ಳುತ್ತೆ. ನಿಮಗೆ ಎಷ್ಟು ಬೇಕೋ ನೀರನ್ನ ಅಷ್ಟು ಗ್ರೇವಿ ಕನ್ಸಿಸ್ಟೆನ್ಸಿನ ನೀವು ಕರೆಕ್ಟಾಗಿ ಮ್ಯಾಚ್ ಮಾಡ್ಕೊಳ್ಳಿ. ನಾನು ಒಂದು ಅರ್ಧ ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಎಲ್ಲ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲಿರೋ ಮಸಾಲೆ ಎಲ್ಲ ಆಲೂಗಡ್ಡೆನ ಚೆನ್ನಾಗಿ ಇಟ್ಕೊಳ್ಬೇಕು. ಅದಾದಮೇಲೆ ಇದಕ್ಕೆ ನಾನು ಒಂದು ಅರ್ಧ ಗ್ಲಾಸಷ್ಟು ಗಟ್ಟಿ ಮೊಸರನ್ನ ಚೆನ್ನಾಗಿ ಅದನ್ನು ಕಟ್ಟಿದು ಅದನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ದಹಿ ಹಾಲು ಏನಿದೆ ಕಂಪ್ಲೀಟಾಗಿ ಪ್ರೊಸೀಜರ್ ಕಂಪ್ಲೀಟಾಗಿ ಮಾಡಬೇಕು ಅಂದರೆ ಲೋ ಫ್ಲೇಮಲ್ಲಿನೇ ಇಡಬೇಕು. ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡಾಗ ಅಲ್ಲಿ ಮಸಾಲೆ ಕೂಡ ಚೆನ್ನಾಗಿ ಬೇಗ ಬೆಂದೋಗಿ ಸುಟ್ಟೋಗ್ಬಿಡುತ್ತೆ. ಅದಾದಮೇಲೆ ಮೊಸರು ಹಾಕಬೇಕಾದ್ರೆ ಮಾತ್ರ ಲೋ ಫ್ಲೇಮಲ್ಲಿನೇ ಹಾಕ್ಕೊಳ್ಬೇಕು, ಇಲ್ಲಾಂದರೆ ಒಡೆದೋದಂಗೆ ಆಗ್ಬಿಡುತ್ತೆ. ಅದು ಒಂಥರ ಕನ್ಸಿಸ್ಟೆನ್ಸಿ ಏನಿದೆ ಕ್ಲೀನಾಗಿ ಚೆನ್ನಾಗಿ ಬರಲ್ಲ. ಅದಾದಮೇಲೆ ಇದಕ್ಕೆ ನಾನು ಎಲ್ಲ ಚೆನ್ನಾಗಿ ಕುದ್ದಾದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ರುಚಿಗೆ. ಹಾಗೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಒಳ್ಳೆ ಕಾಂಬಿನೇಷನ್ ಆಗುತ್ತೆ ಈ ಟೊಮೆಟೊ ಪೂರಿಗಂತೂ. ಒಮ್ಮೆ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಈ ದಹಿ ಆಲೂ ಏನಿದೆ ಪರಾಟಗಳ ಜೊತೆಗೂ ಕೂಡ ತುಂಬಾ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಯಾವುದೇ ಚಪಾತಿಗಾಗಲಿ ಪರೋಟಕ್ಕಾಗಲಿ ತುಂಬಾ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಪೂರಿಗೂ ಅಷ್ಟೇ ಚೆನ್ನಾಗಿದೆ ಟೇಸ್ಟ್ ಮಾತ್ರ. ಸಿಂಪಲ್ ಆದಂಥ ರೆಸಿಪಿ, ಟೈಮ್ ಕೂಡ ಜಾಸ್ತಿ ತೊಗೊಳ್ಳಲ್ಲ. ಒಂದು ಎರಡರಿಂದ ಮೂರು ನಿಮಿಷದಲ್ಲಿ ನೀವು ಈ ಪಲ್ಯನ ಮಾಡಿ ಇಟ್ಕೊಂಡ್ಬಿಡ್ಬೋದು. ಆಲೂಗಡ್ಡೆ ಕುದಿಸೋದೊಂದೇ ಲೇಟು, ಪಲ್ಯ ಅಂತೂ ತುಂಬಾ ಬೇಗ ಆಗೋಗ್ಬಿಡುತ್ತೆ. ನೀವೇನಾದರೂ ವರ್ಕಿಂಗ್ ವುಮೆನ್ ಇದ್ದರೆ, ಇಲ್ಲ ಮಕ್ಕಳು ಬೇಗ ಸ್ಕೂಲಿಗೆ ಹೋಗ್ತಾರೆ, ಬ್ರೇಕ್ಫಾಸ್ಟ್ ಅನ್ನೋದು ಬೇಗ ಆಗಬೇಕು ಅಂದರೆ ಅಂಥ ಟೈಮಲ್ಲಿ ನೀವು ಈ ಥರ ದಹಿ ಆಲೂನ ಮಾಡಿಕೊಂಡ್ರೆ ಚಪಾತಿಗೂ ತುಂಬ ಒಳ್ಳೆ ಕಾಂಬಿನೇಷನ್ ಆಗುತ್ತೆ, ಪರಾಟಕ್ಕೂ ಮ್ಯಾಚ್ ಆಗುತ್ತೆ ಇದು. ಇಲ್ಲ ನಾರ್ಮಲಿ ಪೂರಿಗೂ ಕೂಡ ತುಂಬ ಒಳ್ಳೆ ಚೆನ್ನಾಗಾಗುತ್ತೆ. ಒಮ್ಮೆ ಟ್ರೈ ಮಾಡಿ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇದೆ ಅನ್ನೋದು. ಅದಾದಮೇಲೆ ಹಿಟ್ಟನ್ನ ಒಮ್ಮೆ ಚೆನ್ನಾಗಿ ಒಂದೆರಡರಿಂದ ಮೂರು ನಿಮಿಷ ಮತ್ತೆ ನಾದ್ಕೊಳ್ಳಿ. ಈ ಒಂದು ಚಿಕ್ಕ ಉಳ್ಳೆನ ತಗೊಳ್ತಾ ಇದ್ದೀನಿ. ಈ ಪೂರಿಗಳನ್ನೇನಿದೆ ಚಿಕ್ಕ ಚಿಕ್ಕದಾಗಿಯೇ ಮಾಡ್ಕೊಳ್ತಾ ಇದ್ದೀನಿ, ನೋಡೋಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತೇಳಿ. ಹಾಗೆ ಮಕ್ಕಳು ಕೂಡ ಯೂನಿಕ್ಕಾಗಿ ಚಿಕ್ಕ ಚಿಕ್ಕದಾಗಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ, ಹಾಗಾಗಿ ಚಿಕ್ಕದಾಗಿ ಮಾಡ್ಕೊಳ್ತಾ ಇದ್ದೀನಿ ಪೂರಿನ. ಇದನ್ನು ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಎಷ್ಟು ಚೆನ್ನಾಗಿ ಕಾಯಬೇಕು ಅಂದರೆ ಎಣ್ಣೆ ಅದರಿಂದ ಹೊಗೆ ಬರಬೇಕು, ಅಷ್ಟು ಚೆನ್ನಾಗಿ ಕಾಯ್ದಿರಬೇಕು ಎಣ್ಣೆ ಮಾತ್ರ. ಅಂದರೆ ಪೂರಿ ಏನಿದೆ ಕಂಪ್ಲೀಟಾಗಿ ಉಬ್ಬಿ ಬರುತ್ತೆ. ತೀರಾ ತಿಕ್ಕಾಗಿನೂ ಮಾಡ್ಕೊಳಕ್ಕೆ ಹೋಗಬೇಡಿ ಪೂರಿನ, ತೀರಾ ತಿನ್ನಾಗಿ ಮಾಡ್ಕೊಳಕ್ಕೆ ಹೋಗಬೇಡಿ. ಮೀಡಿಯಮ್ ಆಗಿ ನೀವು ಲಟ್ಟಿಸ್ಕೊಂಡ್ರೆ ಏನಾಗುತ್ತೆ, ಪೂರಿ ಅನ್ನೋದು ಒಂದೇ ಲೆವೆಲ್ ಆಗಿ ಎಲ್ಲ ಕಡೆ ಚೆನ್ನಾಗಿ ಉಬ್ಬಿ ಬರುತ್ತೆ. ಹಾಗೆ ನಿಮ್ಗೆ ಅನ್ಸಿರ್ಬೋದು ಟೊಮೆಟೊನ ಭಾಳ ಹಾಕಿರೋದ್ರಿಂದ ಪೂರಿ ಟೇಸ್ಟ್ ಏನಿದೆ ತುಂಬಾ ಹುಳಿಯಾಗಿರುತ್ತೆ ಅಂತ. ಅಷ್ಟು ಕಂಪ್ಲೀಟಾಗಿ ಏನು ಹುಳಿ ಇರಲ್ಲ, ಮೈಲ್ಡಾಗಿ ಇರುತ್ತೆ ಟೇಸ್ಟ್ ಅನ್ನೋದು, ತುಂಬ ಏನು ಜಾಸ್ತಿ ಇರಲ್ಲ. ನೀವು ಯಾವ ಥರ ಟೊಮೆಟೊನ ಯೂಸ್ ಮಾಡ್ತೀರೋ ಅದ್ರ ಮೇಲೆ ಟೇಸ್ಟ್ ಅನ್ನೋದು ಚೇಂಜ್ ಆಗುತ್ತೆ. ಜವಾರಿ ಯೂಸ್ ಮಾಡ್ತಿರೋ ಇಲ್ಲ ಹೈಬ್ರಿಡ್ ಯೂಸ್ ಮಾಡ್ತಿರೋ ಅದ್ರ ಮೇಲೆ ಕೂಡ ಟೇಸ್ಟ್ ಅನ್ನೋದು, ಕಲರ್ ಅನ್ನೋದು ಚೇಂಜ್ ಆಗ್ತಾ ಹೋಗುತ್ತೆ ಪೂರಿದು. ತುಂಬಾ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಜವಾರಿ ಟೊಮೆಟೊ ಹಾಕಿದರೆ ಮಾತ್ರ ಒಂದು ಸ್ವಲ್ಪ ಹುಳಿ ಅನ್ನೋದು ಜಾಸ್ತಿನೇ ಇರುತ್ತೆ. ಹೈಬ್ರಿಡ್ ಹಾಕ್ಕೊಂಡ್ರೆ ಸ್ವಲ್ಪ ಸ್ವೀಟ್ ಟೇಸ್ಟಲ್ಲಿ ಬರುತ್ತೆ ನಿಮಗೆ. ಹಾಗೆ ಈ ಪೂರಿ ಕಲರ್ ಏನಿದೆ ತುಂಬ ರೆಡ್ ಆಗಿ ಬರಬೇಕು ಅಂದರೆ ನೀವು ಟೊಮೆಟೊ ಕಲರ್ನು ಕೂಡ ಚೆನ್ನಾಗಿರಬೇಕು. ನೀವು ಎಷ್ಟು ಚೆನ್ನಾಗಿ ಟೊಮೆಟೊನ ಆರಿಸ್ತೀರೋ ಅದ್ರ ಅದರ ಮೇಲೂ ಪೂರಿ ಕಲರ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಲೈಟ್ ಆರೆಂಜ್ ಆಗಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಕಲರ್ ಅನ್ನೋದು. ನೋಡೋಕ್ಕೂ ತುಂಬಾ ಟೆಂಪ್ಟಿಂಗ್ ಆಗಿದೆ, ತಿನ್ನೋಕ್ಕೂ ಅಷ್ಟೇ ಟೇಸ್ಟಿಯಾಗಿದೆ. ಒಮ್ಮೆ ಟ್ರೈ ಮಾಡಿ, ನಿಮಗೆ ಇದ್ರ ಟೇಸ್ಟ್ ಅನ್ನೋದು ಗೊತ್ತಾಗುತ್ತೆ. ಕಲರ್ ಕೂಡ ಒಮ್ಮೆ ಲೈಟ್ ಆಫ್ ಮಾಡಿ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕಂಪ್ಲೀಟಾಗಿ ನೋಡೋಕೆ ಕ್ರಿಸ್ಪಿಯಾಗಿ ಕಾಣ್ತಾ ಇದೆ. ಒಂದು ಸ್ವಲ್ಪ ಲೈಟ್ ಎಫೆಕ್ಟಿಂದ ಕೂಡ ಕಲರ್ ಅನ್ನೋದು ಸಮ್ಟೈಮ್ಸ್ ಚೇಂಜ್ ಆಗಿ ಕಾಣಿಸುತ್ತೆ, ಹಾಗಾಗಿ ನಿಮಗೆ ಲೈಟ್ ಆಫ್ ಮಾಡಿ ತೋರಿಸಿದ್ದೀನಿ. ಈ ಥರ ಒಮ್ಮೆ ಟೊಮೆಟೊ ಪೂರಿನ ದಹಿ ಆಲೂ ಜೊತೆ ಒಮ್ಮೆ ಟ್ರೈ ಮಾಡಿ, ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿತ್ತು. ಮನೆಯಲ್ಲಿ ಕೂಡ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ಪೂರಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ರ ಪ್ಲೀಸ್ ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಯಾವಾದರೂ ನನ್ನ ವೀಡಿಯೋಗಳಲ್ಲಿ ರೆಸಿಪಿಗಳನ್ನು ಟ್ರೈ ಮಾಡಿದರೆ ಪ್ಲೀಸ್ ಕಮೆಂಟ್ ಮಾಡಿ ಯಾವ ಥರ ಬಂತು ಅಂತ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thanks for watching.